ನಾವು ಬಳಸುವ ಭಾಷೆ, ನಾವು ಬಳಸಿದ ಭಾಷೆ ಮರಳಿ ನಮಗೆ ಹೊಡೀತದೆ. ನೀವು ಭಾಷೆಯನ್ನು ಹೇಗೆ ಬಳಸ್ತೀರಿ? ವ್ಯಾವಹಾರಿಕವಾಗಿ ಬಳಸುವುದೇ ಕಷ್ಟ, ಅಥವಾ ವ್ಯಾವಹಾರಿಕವಾಗಿ ಬಳಸುವುದಷ್ಟೇ ಇರುವುದು. ಇಷ್ಟೇ, ಹೀಗಿದೆ ಹೀಗಿದೆ, ಆಯ್ತಲ್ಲಿ ಮುಗೀತು. ಬೇರೆ ಒಂದು ಸಂಗತಿ ಮಾತಾಡಬೇಕಾಗಿದ್ದರೆ ನೀವು ಸಾಂಸ್ಕೃತಿಕವಾಗಿರತಕ್ಕ ಸಂಗತಿ, ಮನಸ್ಸಿಗೆ ಸಂಬಂಧಪಟ್ಟ ಸಂಗತಿ, ಭಾವನೆಗೆ ಸಂಬಂಧಪಟ್ಟ ಸಂಗತಿ, ಆಧ್ಯಾತ್ಮಿಕವಾಗಿರತಕ್ಕ ಸಂಗತಿಯನ್ನು ಮಾತಾಡಬೇಕಾಗಿದ್ದರೆ ಅದು ವ್ಯಾವಹಾರಿಕ ನೆಲೆಯನ್ನು ಬಿಟ್ಟೇ ಮಾತಾಡಬೇಕಾಗ್ತದೆ. ವ್ಯಾವಹಾರಿಕವಾಗಿ ಅಲ್ಲ. ಅದು ಭಾಷೆ ಎನ್ನುವುದು ಅದು ಬೇರೆಯೇ ಒಂದು ಅರ್ಥದಲ್ಲಿ. ನಾವು ಬಳಸುವ ಭಾಷೆ, ನಾವು ಬಳಸಿದ ಭಾಷೆ ಮರಳಿ ನಮಗೆ ಹೊಡೀತದೆ. ದಕ್ಷಿಣ ಕನ್ನಡದಲ್ಲಿ ಪುರುಷೋತ್ತಮ ಬಿಳಿಮೇಲೆವರೆಗೆ ಗೊತ್ತಿದೆ, ಸಂಕಯ್ಯ ಭಾಗವತರು ಅಂತ. ಮೊದಲ ಬಾರಿಗೆ ತುಳು ಈ ಯಕ್ಷಗಾನ ಬರೋದು ಭಾಳ ಚೆನ್ನಾಗಿದೆ ಅದು. ಪಂಚವಟಿ ವಾಲಸುಗುರಿಯವರ ಕಾಳಗ ತುಳುವಿನಲ್ಲಿ ಬರೆದವರು. ಅವರು ಕನ್ನಡದಲ್ಲಿ ಬರೆದಿದ್ದಾರೆ. ಒಂದು ಪ್ರಸಂಗದಲ್ಲಿ ಅವರು ಬರೀತಾರೆ, ಉದರಕ್ಕೆ ಕೊಂಬ ಹಾಲು ವಿಷವಾದರೆ ನಾನೇನೋ ಮಾಡಲಿ ಶಿವನೇ ಅಂತ ಒಂದು ಪ್ರಸಂಗದ ಮಧ್ಯೆ ಯಾವುದೋ ಒಂದು ಪಾತ್ರ ಅದನ್ನು ಹೇಳ್ತಾರೆ. ಉದರಕ್ಕೆ ಕೊಂಬ ಹಾಲು ವಿಷವಾದರೆ ನಾನೇನು ಮಾಡಲಿ ಶಿವನೇ ಅಂತ ಬರೆದ್ರು. ಎಲ್ಲರೂ ಭಾಳ ಚೆನ್ನಾಗಿದೆ. ಆಗ ಪ್ರಿಂಟ್ ಆಗಿರಲಿಲ್ಲ, ಅದನ್ನೆಲ್ಲ ಭಾಳ ಜನ ಕೇಳಿದರು, ಭಾಳ ಆಸ್ವಾದ ಎಲ್ಲ ಮಾಡಿದರು. ಒಂದು 4 ತಿಂಗಳು ಕಳೆದ ಮೇಲೆ ಅವರಿಗೆ ಹೊಟ್ಟೆ ನೋವು ಪ್ರಾರಂಭ ಆಯಿತು. ಏನೋ ದಂತಕಥೆ ಹೇಳ್ತಾ ಇದ್ದೀನಿ ಅಂತ ಭಾವಿಸಬೇಡಿ, ಹೊಟ್ಟೆ ನೋವು ಪ್ರಾರಂಭ ಆಯಿತು. ಆವಾಗೆಲ್ಲ ಏನು ಬೇರೆ ಬೇರೆ ವಿಶೇಷ ಡಾಕ್ಟರ್ಗಳೆಲ್ಲ ಏನೋ ಅಲ್ಲಿ ಹಳ್ಳಿಯವರು ನಾಟಿಯವರೆಲ್ಲ ಇದ್ದಾರೆ, ಗುಣ ಆಗಲಿಲ್ಲ. ಆಗ ಅವರಿಗೆ ಗೊತ್ತಾಯಿತು, ಇದು ಇದರಿಂದ ಗುಣ ಆಗೋದಿಲ್ಲ, ಯಾವುದರಿಂದ ನೀವು ಕೊಡುವ ಮದ್ದಿನಿಂದ, ಕಷಾಯಗಳಿಂದ ಇದು ಗುಣ ಆಗೋದಿಲ್ಲ. ಮತ್ತೇನು, ಮತ್ತು ಇದು ಹೇಗೆ ಬಂತು, ಹೇಗೆ ಬಂತು ಅಂತ ಗೊತ್ತಾಯಿತು. ನಾನು ಬರದೇ ಅಲ್ಲ, ಆ ಸಾಲು ಹೊಡೀತು ಅದು ನನಗೆ ಮರಳಿ ಅಂತ. ಏನು ಉದರಕ್ಕೆ ಕೊಂಬ ಹಾಲದು ವಿಷವಾದರೆ, ಅದು ಮನಸ್ಸಿನ ಭಾಳ ಚೆನ್ನಾಗಿದೆ ಆ ಸಾಲು, ಅದು ಕಾವ್ಯಮಯವಾಗಿದೆ ಅದು ಅಂತ ಬಂತು ಅವರಿಗೆ. ಅವರಿಗೆ ಭಾಳ ಇಷ್ಟ ಆಯಿತು ಆ ಸಾಲು. ಆ ಸಾಲಿಗೂ ಇವರು ಇಷ್ಟ ಆದರು. ಏನಾಯಿತು ಪರಿಣಾಮ? ಬಹಳ ವಿಚಿತ್ರ ಇದೆ, ಮನಸ್ಸಿನ ವ್ಯಾಪಾರ.
ಈ ಮನೋವ್ಯಾಪಾರದ ಬಗೆಗೆ ಮಾತಾಡದೆ ನಾವು ಏನನ್ನು ಮಾತನಾಡಿದ್ದು ಅದು ವ್ಯವಹಾರ. ಮನೋವ್ಯಾಪಾರ ಅಂದರೆ ಭಾಷೆಯ ವ್ಯಾಪಾರ. ಭಾಷೆ ಮತ್ತು ಮನಸ್ಸಿಗಿರತಕ್ಕ ಈ ವಿಲಕ್ಷಣವಾಗಿರತಕ್ಕ ಒಂದು ಸಂಬಂಧ, ಅದೇ ಬ್ಲೆಸ್ಸಿಂಗ್ಸ್ ಇನ್ ಡಿಸ್ಗೈಸ್ ಅಂತ. ಅದು ಬ್ಲೆಸ್ಸಿಂಗ್ಸು ಆಗ್ಬೋದು, ಅದು ಕರ್ಸು ಆಗ್ಬೋದು, ಕರ್ಸಾದದ್ದು ಮತ್ತೆ ಪುನಃ ಬ್ಲೆಸ್ಸಿಂಗ್ಸು ಆಗ್ಬೋದು, ಏನೂ ಆಗ್ಬೋದು. ಅದು ಮನಸ್ಸೆನ್ನುವುದು ದೇಹದ ಮೇಲೆ ಇಷ್ಟು ರೀತಿಯ ಪರಿಣಾಮಗಳನ್ನು ಬೀರುತ್ತದೆ. ಹೀಗೆ ಇದೆ. ಹೀಗೆ ಇದ್ದದರಿಂದ ಭಕ್ತರಿಗೆ ಎರಡು ರೀತಿಗಳಲ್ಲಿ ಕಾಣಲಿಕ್ಕೆ ಪ್ರಾರಂಭ ಆಯಿತು. ಸತ್ಯ ಎನ್ನುವ ಒಂದು ಪದ ಕೇಳಿತು ಅಂತ ಇಟ್ಟುಕೊಳ್ಳಿ, ಒಂದು ವಾದಕ್ಕೆ ಸತ್ಯ ಎನ್ನುವ ಪದವನ್ನು ನಾವು ಕೇಳಿದೆವು, ಆಯಿತು. ಪ್ರತಿಯೊಂದು ಪದಕ್ಕೂ ಸಮವಾದಿಯಾಗಿರತಕ್ಕ ಇನ್ನೊಂದು ಪದವನ್ನು ಅದು ತಾನು ಬಚ್ಚಿಟ್ಟುಕೊಂಡಿರ್ತದೆ. ಅದೇ ಪದ ಸತ್ಯ ಎನ್ನುವುದು ಒಂದು ಪದ, ಎರಡು ಅಕ್ಷರ ಸತ್ಯ. ಸತ್ಯ ಎನ್ನುವ ಪದ ಇನ್ನೊಂದು ಪದವನ್ನು ತನ್ನ ಒಳಗಡೆ ಬಚ್ಚಿಟ್ಟುಕೊಂಡಿರ್ತದೆ. ಅದನ್ನು ಕೇಳಿಸಿಕೊಳ್ಳುವ ಸೂಕ್ಷ್ಮ ಬೇಕು. ಅದು ಯಾವುದು? ಆ ಪದ ಯಾವುದು? ಮೀಸಲು ಅಂತ ಪದ. ಸತ್ಯ ತಿಳಿಬೇಕಾದರೆ ಸತ್ಯಕ್ಕೆ ಮೀಸಲಾಗಿರಬೇಕು. ಮುಡಿಪು ಅಂತ ನಾವು ಹೇಳ್ತೇವೆ. ಅಂದರೆ ಅದಕ್ಕೆ ಮುಡಿಪಾಗಿರೋದು, ಅದನ್ನು ಅರ್ಪಣೆ ಅಂತ ಹೇಳ್ತೇವೆ. ಅರ್ಪಣೆಯಾಗುವುದು, ಅರ್ಪಣೆ ಆಗೋದು ನಾನು ನಿನಗೆ ಮೀಸಲು ಅಂತ. ಮೀಸಲಾಗದೆ, ಸತ್ಯಕ್ಕೆ ಮೀಸಲಾಗದೆ ಸತ್ಯ ತಿಳಿಯುವುದಿಲ್ಲ. ಸತ್ಯಕ್ಕೆ ತನ್ನನ್ನು ತಾನು ತಿಳಿಸಿ ತನ್ನನ್ನು ತಾನು ಪ್ರಕಟಿಸಬೇಕು ಅಂತ ಇದೆ. ನಾನು ಇದೇನೆ ಅಂತ ಈ ಜೀವಕ್ಕೆ ಗೊತ್ತಾಗಬೇಕು ಅಂತ ಸತ್ಯಕ್ಕೆ ಹಂಬಲ ಇದೆ. ಅದು ತಾನಾಗಿ ಪ್ರಕಟವಾಗುವುದಿಲ್ಲ. ಆ ಹಂಬಲ ಏನು, ಅದು ನೀನು ಅದಕ್ಕೆ ಮೀಸಲಾದರೆ ಅದು ತನ್ನನ್ನು ತಾನು ನಿನಗೆ ಕೊಟ್ಟುಕೊಳ್ಳುತ್ತದೆ. ನೀನು ಅದಕ್ಕೆ ನಿನ್ನನ್ನು ಕೊಟ್ಟುಕೊಂಡರೆ ಅದು ತನ್ನನ್ನು ತಾನು ನಿನಗೆ ಕೊಟ್ಟುಕೊಳ್ಳುತ್ತದೆ. ಅದು ಮಾತ್ರ ಅಲ್ಲ, ಅದು ಈಗಾಗಲೇ ತನ್ನನ್ನು ತಾನು ನಿನಗೆ ಕೊಟ್ಟುಕೊಂಡಿದೆ. ಹಾಗೆ ಕೊಟ್ಟುಕೊಂಡದ್ರಿಂದ ನಿನಗೆ ಮೀಸಲು ಎನ್ನುವ ಪದ ನಿನ್ನಲ್ಲಿ ಹುಟ್ಟಿತು ಅಂತ. ಇಲ್ಲದಿದ್ದರೆ ಹುಟ್ಟುವುದಿಲ್ಲ. ಇದು ದ್ವಿನಿಷ್ಠತೆ. ಸತ್ಯ ಗೊತ್ತಾಗಬೇಕಾಗಿದ್ರೆ ಎಂತಾಗಬೇಕು? ಅದು ಭಾಳ ಒಂದು ವಿಶಿಷ್ಟವಾದ ಒಂದು ವಿಷಯ. ಈಗ ರಹಸ್ಯ ಅಂತ ಹೇಳ್ತೇವೆ ನಾವು. ಒಂದು ಗುಟ್ಟಿದೆ ಇಲ್ಲಿ ಅಂತ, ಈ ಜೀವನದಲ್ಲಿ ಒಂದು ರಹಸ್ಯ ಇದೆ. ಎಷ್ಟು ಇದನ್ನು ನಾವು ಉದ್ಘಾಟಿಸಿದರೂ, ಎಷ್ಟು ಈ ರಹಸ್ಯವನ್ನು ನಾವು ಭೇದಿಸಿಕೊಂಡು ಹೋದರೂ ಕೂಡ ಅದರ ರಹಸ್ಯಮಯತೆ ಹೆಚ್ಚಾಗ್ತಾ ಹೋಗ್ತದೆ. ಮತ್ತು ಆ ರಹಸ್ಯಮಯತೆಯನ್ನು ಅನುಭವಿಸುವುದರಲ್ಲಿ ಒಂದು ವಿಲಕ್ಷಣವಾದ ಆನಂದವಿದೆ.
ಮಕ್ಕಳಲ್ಲಿ ನೋಡಿ, ಒಂದು ಗುಟ್ಟಿದೆ ಅಂತ ಹೇಳಿದ ಕೂಡಲೇ ಅವರು ಚಮತ್ಕೃತರಾಗ್ತಾರೆ. ಎಲ್ಲ ಗೊತ್ತಾಯಿತು ಅಂತಲ್ಲ, ಎಲ್ಲ ಗೊತ್ತಾಗಬಾರದು ಅಂತ. ಅಲ್ಲಿ ಹೋಗಬೇಡ, ಅಲ್ಲಿ ಒಂದು ಗುಟ್ಟಿದೆ ಅಂತ ಹೇಳಿದ ಕೂಡಲೇ ಅದೇನ ಇದುವೇ ರೀತಿಯೇ ಬೇರೆ ಆಗ್ತದೆ. ಮನಸ್ಸು ಯೋಚನೆ ಮಾಡುವ ರೀತಿಯೇ ಬೇರೆ ಬೇರೆ ಆಗ್ತದೆ. ಹೇಳ್ತದೆ ರಹಸ್ಯ, ಒಂದು ರಹಸ್ಯ ಇದೆ. ಉಪನಿಷತ್ತು ಹೇಳ್ತದೆ ಏನು, ಒಂದು ರಹಸ್ಯ ಇದೆ ಇಲ್ಲಿ, ಒಂದು ಗುಹ್ಯವಾದದ್ದು, ಬಹಳ ಗಹನವಾದದ್ದು ಒಂದು ರಹಸ್ಯ ಇದೆ ಅಂತ. ಇದನ್ನು ಹೇಗೆ ನಾವು ಕೇಳಿಸಿಕೊಳ್ಳುವುದು? ಸಾಮಾನ್ಯವಾಗಿ ನಾವು ಅದಕ್ಕೆ ಪ್ರತಿಯಾಗಿರತಕ್ಕ ಒಂದು ಪದ ಯಾವುದು ಅಂತ ಕೇಳಿದರೆ, ರಹಸ್ಯ ಅಂತ ಹೇಳಿದ ಕೂಡಲೇ ಅದನ್ನು ನಾವು ಪಡೀತೇವೆ. ರಹಸ್ಯ ಭೇದನ, ರಹಸ್ಯವನ್ನು ನಾವು ಭೇದಿಸ್ತೇವೆ, ಭೇದಿಸಬೇಕು. ಅದು ನಮಗೆ ಒಂದು ಸವಾಲು. ರಹಸ್ಯ ಅಂತ ಅವರು ಹೇಳಿದ್ರಲ್ಲ, ರಹಸ್ಯವನ್ನು ನಾವು ಭೇದಿಸುವುದು, ಅದರಲ್ಲಿಯೂ ನಾವು 21ನೇ ಶತಮಾನದಲ್ಲಿ ಇದ್ದೇವೆ, ನಾವು ಭೇದಿಸಿಯೇ ಸಿದ್ಧ ಅಂತ ಒಂದು ಭಾವನೆ ಬಂದೇ ಬರ್ತದೆ. 21ನೇ ಶತಮಾನ ಅಂತಲೂ ಅಲ್ಲ, ಹಿಂದಿನ ಕಾಲದಲ್ಲಿಯೂ ಇತ್ತು ಅದು, ಅದು ಇಲ್ಲದೇ ಇದ್ದದ್ದಲ್ಲ. ರಹಸ್ಯ ಅಂತ ಹೇಳಿದ ಕೂಡಲೇ ನೋಡುವ ಅದನ್ನು ಹಾಗಾದರೆ ಅಂತ ಕಾಣುವುದಿದ್ದದ್ದೇ ಅಲ್ವಾ, ತೀರಾ ಸ್ವಾಭಾವಿಕವಾದದ್ದು. ಇನ್ನೊಂದು ರೀತಿಯ ಆ ರಹಸ್ಯ ಎನ್ನುವುದೇ ಎನ್ನುವ ಪದಕ್ಕೆ ಸಮವಾದಿಯಾದ ಪದ ರಹಸ್ಯವನ್ನು ಭೇದಿಸ್ತೇವೆ ಎನ್ನುವ ಪದ ಅಲ್ಲ, ಭೇದನ ಎನ್ನುವ ಪದ ಅಲ್ಲ. ರಹಸ್ಯಕ್ಕೆ ಸಮವಾದಿಯಾಗಿರ್ತಕ್ಕ ಪದ ಯಾವುದು? ರಹಸ್ಯ. ಹೌದಾ? ಒಂದು ದೊಡ್ಡ ಗುಟ್ಟುಂಟ? ಹೌದು. ಒಂದು ರಹಸ್ಯ ಉಂಟ? ಅದನ್ನು ನನಗೆ ತೋರಿಸಲಿಕ್ಕೆ ಸಾಧ್ಯವ ಅಂತ ಕೇಳುವುದು. ಇದು ಆ ರಹಸ್ಯ ಎನ್ನುವ ಪದಕ್ಕೆ ಸಮವಾದಿಯಾಗಿರುವ ಪದ. ಪೌರುಷ ಅಲ್ಲ. ಭೇದಿಸ್ತೇನೆ ಅದನ್ನು ರಹಸ್ಯ ಇಲ್ಲದ ಹಾಗೆ ಮಾಡ್ತೇನೆ ಅಂತಲ್ಲ, ನಿನ್ನ ರಹಸ್ಯದಲ್ಲಿ ನನ್ನನ್ನು ಪಾಲುದಾರನನ್ನಾಗಿ ಮಾಡಿಕೋ ಅಂತ. ಇದು ಈ ಭಾವ ಉಂಟಲ್ಲ, ಇದು ಭಕ್ತಿಗೆ ಬಹಳ ಹತ್ತಿರ. ಇನ್ನು ದೊಡ್ಡ ರಹಸ್ಯ ಅಲ್ವಾ? ಆ ರಹಸ್ಯ ಎನ್ನುವ ಪದ ಕೇಳುವಾಗ ಎಷ್ಟು ಆನಂದ ಆಯಿತು ಅಂತ ಹೇಳಿದರೆ, ಅಂದರೆ ಅದು ಚಾಲೆಂಜ್ ಅಲ್ಲ, ಅದು ನನ್ನ ಬುದ್ಧಿಗೆ ಒಂದು ದೊಡ್ಡ ಸವಾಲಾಗಿ ಬಂದು ಕೂತಿದೆ, ಎಂತ ಮಾಡುವುದೀಗ ಅಂತೇಳಿ ತಪಸ್ಸು ಮಾಡುವುದಲ್ಲ. ಮತ್ತೆ ಏನು ಅಂತ ಕೇಳಿದರೆ ಅದೊಂದು ತನಗೆ ಗೊತ್ತಿಲ್ಲದೇ ಒಂದು ಆನಂದವನ್ನು ಉಂಟು ಮಾಡ್ತದೆ. ಆ ರಹಸ್ಯವನ್ನು ನನಗೆ ನೀನು ಸಾಧ್ಯ ಆದರೆ ತೋರಿಸು, ಮತ್ತು ನಿನ್ನ ರಹಸ್ಯದಲ್ಲಿ ನನ್ನನ್ನು ನೀನು ಪಾಲುದಾರನಾಗಿ ಮಾಡಿಕೋ ಅಂತ. ಇದು ಪ್ರಾರ್ಥನೆ. ಪ್ರಾರ್ಥನೆ ಅಂತ ಗೊತ್ತಿಲ್ಲದೇ ಇರತಕ್ಕ ಪ್ರಾರ್ಥನೆ. ಪ್ರಾರ್ಥನೆ ಅಂತ ನಮಗೆ ಪ್ರಜ್ಞಾಪೂರ್ವಕವಾಗಿ ಗೊತ್ತಾದರೆ ಎಲ್ಲವೂ ಆಚರಣೆ ಆಗ್ತದೆ, ಅದರಲ್ಲಿ ಏನೂ ಉಂಟಾಗುವುದಿಲ್ಲ. ಸ್ವಾಭಾವಿಕವಾಗಿ ಉಂಟಾಗತಕ್ಕ, ನಮಗೆ ಅಪ್ರಜ್ಞಾಪೂರ್ವಕವಾಗಿ ಉಂಟಾಗತಕ್ಕ ಒಂದು ಸಂಗತಿ ಇದು. ಭಕ್ತಿಗೂ ಅಧ್ಯಾತ್ಮಕ್ಕೂ ಬಹಳ ಹತ್ತಿರ.
ಆಯಿತು. ಯಾಕೆ ಹೀಗಾಗ್ತದೆ? ರಹಸ್ಯದಲ್ಲಿ ನನ್ನನ್ನು ಪಾಲುದಾರನನ್ನಾಗಿ ಮಾಡಿಕೊ ಅಂತ ಹೇಳಿದರೆ ಯಾಕೆ ಆಗ್ತದೆ ಹೀಗೆ? ಈಗ ಯಾಕೆ ಆಗ್ತದೆ ಅಂದರೆ, ನಮ್ಮಲ್ಲಿ ಒಂದು ರಹಸ್ಯ ಇದೆ ಅಂತ ನಮಗೆ ಗೊತ್ತಿದೆ. ರಹಸ್ಯ ಇದೆ, ಏನೋ ಒಂದು ರಹಸ್ಯ ಇದೆ, ಇನ್ನೊಬ್ಬರಲ್ಲಿ ಹೇಳಲಿಕ್ಕಾಗದೇ ಇದ್ದದ್ದು ಅಂತಲ್ಲ, ಅದೆಲ್ಲರಲ್ಲಿಯೂ ಇದೆ, ಅದು ಹೋಗಲಿ, ಅದು ರಹಸ್ಯವೇ ಅಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂಥದ್ದು, ಎಲ್ಲರಲ್ಲಿಯೂ ಎಲ್ಲರಿಗೂ ಗೊತ್ತಿರತಕ್ಕ ಒಂದು ರಹಸ್ಯ ಇದೆ, ಅದು ರಹಸ್ಯವೇ ಅಲ್ಲ, ನಮಗೇ ಗೊತ್ತಿಲ್ಲದೆ ಇರತಕ್ಕದ್ದು ಏನೋ ಒಂದು ಇದೆ, ಒಂದು ಇದೆ. ಯಾಕೆ ಇದೆ ಅಂದರೆ, ನಾವು ಎಚ್ಚರದಲ್ಲಿ ಮಾತ್ರ ಅಲ್ಲ ಇರುವುದು, ಒಂದು 4 ಗಂಟೆ ನಾವು ಎಚ್ಚರದಲ್ಲಿ ಇರ್ತೇವೆ ಸಾಮಾನ್ಯವಾಗಿ, ಅದು ಸಹ ಕಷ್ಟ. ಹೇಳುವುದೊಂದು ಅಂದರೆ ಅವ್ರು ಹೇಳಿದರು, ಇವ್ರು ಹೇಳಿದರು, ಮಾತಾಡಿದರು, ವ್ಯಾವಹಾರಿಕವಾದ ಜೀವನವನ್ನು ಒಂದು ಎಚ್ಚರದ ಮಟ್ಟದಲ್ಲಿ ನಾವು ಕಳಿತೇವೆ.